ಇನ್ನು ಬಿಗ್ ಬಾಸ್ ಸ್ಪರ್ಧಿ Varthur Santosh ಅವರ ಮನೆಯಲ್ಲಿ ಖಾಸಗಿ ಕಾರ್ಯಕ್ರಮ ಇತ್ತು. ಈ ಕಾರಣಕ್ಕಾಗಿಯೇ ಸೀಸನ್ ಅಂದ್ರೆ ಸೀಸನ್ ಹತ್ತರ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಬಂದಿದ್ರು. ತುಕಾಲಿ ಸಂತೋಷ್, ಇಶಾನಿ, ನೀತು, ಬುಲೆಟ್ ರಕ್ಷಕ್, ಪವಿ ಪೂವಪ್ಪ, ಮೈಕಲ್ ಎಲ್ಲರೂ ಒಟ್ಟಿಗೆ ಇವತ್ತು Varthur Santosh ಅವರ ನಿವಾಸಕ್ಕೆ ಬಂದಿದ್ರು. ಈ ಕಾರ್ಯಕ್ರಮದ ವಿಚಾರವಾಗಿ ನಾವು ಪ್ರತಿನಿಧಿ ಮಾಲ್ದೇಶ್ ಜಗ್ಗೇನ್ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಸಂತು ಪಂತು ಸ್ನೇಹ. ಸೊ ಆ ಸ್ನೇಹಿತರ ವಿಶೇಷ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸಂತೋಷ್ ಅವರ ಸ್ನೇಹ ನಿಮ್ಗೆ ಎಷ್ಟು ವಿಶೇಷತೆ ಅನ್ಸುತ್ತೆ, ಇವತ್ತಿನ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂತ?
ಈ ಥರ ಒಂದು ಬಾಂಡಿಂಗ್ ಬಹುಶಃ ನನ್ನ ಲೈಫಲ್ಲಿ ಸಿಗ್ತದೆ ಅಂತ ಅನ್ಕೊಂಡಿರಲಿಲ್ಲ. ಎಲ್ಲವಾಗಲೂ ನಾನು ಒಂಟಿ ಒಂಟಿ ಅಂತ ಅನ್ಕೋತಾ ಇರುವೆ. ಈಗ ಯಾರೇ ಬಂದು ನನ್ನ ಹತ್ರ ಕೇಳಿದ್ರು ನಿಮ್ಮ ಯಜಮಾನ್ರಿಲ್ವಾ, ನಿಮ್ಮ ಅಣ್ಣ ಇಲ್ವಾ, ನಿಮ್ಮ ಅಣ್ಣ ಇಲ್ವಾ ಅಂತ ಕೇಳ್ತಾರೆ. ನಾನು ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರೂ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಕರ್ಕೊಬರ್ಲಿಲ್ವಾ, ಒಬ್ಬರೇ ಬಂದ್ಬಿಟ್ಟಿದಿರಲ್ಲ, ಒಬ್ಬರೇ ಬಂದ್ಬಿಟ್ಟಿದಿರಲ್ಲ ಅಂತಾರೆ. ಸೊ ನನಗೆ ಭಾರಿ ಒಂದು ಖುಷಿ ಆಗ್ತದೆ. ಬಿಗ್ ಬಾಸಲ್ಲಿ ನಾನು ಪ್ರೈಸ್ನ ಗೆದ್ದನೋ ಇಲ್ವಾ ಗೊತ್ತಿಲ್ಲ, ಆದರೆ ಸ್ನೇಹ ಗೆದ್ದೆ, ಒಂದು ಒಳ್ಳೆ ಅಣ್ಣನ ಗೆದ್ದೆ, ಒಂದು ಒಳ್ಳೆ ಮನಸ್ಸು ಗೆದ್ದೆ, ಒಂದು ಕರುಣನಂತ ಹೃದಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಗೆದ್ದೆ. ಅದನ್ನು ಪದಗಳಲ್ಲಿ ಹೇಳೋಕ್ಕಾಗಲ್ಲ. ಹೇಳಿದ್ರೆ ಇದೇನಿದು ಬರೀ ಹೊಗಳ್ತಾನೆ, ಜಾಸ್ತಿ ಹೊಗಳ್ತಾನೆ ಅನ್ಕೋತಾರೆ.
ಒಳಗೆ ಒಂದು ಹೊರಗೆ ಒಂದು ಮಾತಾಡಕ್ ಬರಲ್ಲ. ಯಾಕೆ ನಮ್ಮ ಸ್ನೇಹ ಗೆಲ್ತಂದ್ರೆ ಅವ್ರನ್ನ ಎಲ್ಲೋ ಸ್ವಲ್ಪ ದಾರಿ ತಪ್ಪಿದಾಗ ತಿದ್ದಿದ್ದೀನಿ. ನನಗೆ ನೋವಾದಾಗ ನನ್ನ ಜೊತೆ ನಿಂತವ್ರೆ. ಸುಮಾರು ಸಿಚುವೇಶನ್ಗಳು ಬಂತು ನಮ್ಮಿಬ್ಬರನ್ನ ಬೇರೆ ಮಾಡ್ಬೇಕಂತ, ಅದು ಆ ಸಾಧ್ಯ ಆಗಿಲ್ಲ. ನಮ್ಮ ಸ್ನೇಹನ ದಿಗ್ಗಜರು ಸಿನಿಮಾಕ್ಕೆ ಹೋಲಿಸ್ತಾರೆ ಅಂತಂದ್ರೆ ಇನ್ನೆಷ್ಟು ನಾವು ಗೆದ್ದಿದ್ದೀರಿ. ಏನಣ್ಣ ಗೆದ್ವಾ?
ಗೆದ್ದ ಗೆದ್ದ ಕರೆ
<laughs> ಮತ್ತೆ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಇವ್ರಿಗೆ ನನ್ನ ಕಡೆಯಿಂದ ಒಂದು ಅಣ್ಣನ ಸ್ನೇಹ ಅಂತ ಏನು ಹೇಳ್ತಾವ್ರೆ, ಯಾವತ್ತಿಗೂ ಅವ್ರ ಜೊತೆ ನಾನು ಇರ್ತೀನಿ. ಪ್ರೋಗ್ರಾಮ್ಸ್ ಕೊಡೋ ಮುಖಾಂತರ ತುಕಾಲಿ ನೋಡ್ರಿ ಹೆಂಗ್ ಇರ್ತಾರೆ ಅಂತ. ಅದಕ್ಕೆ ಇವ್ರ ಬಗ್ಗೆ ನನಗೆ ಅಪಾರವಾದ ಪ್ರೀತಿ. ಯಾಕಂದ್ರೆ ಆ ಮನೆಯಲ್ಲಿ ನಾವಿಬ್ರು ಹೋಗ್ತಾ ಇದ್ದೀರ ಅಂದ್ರೆ ಆ ಬೀನ್ ಬ್ಯಾಗ್ಸು ಕಾಯ್ತಾ ಇರೋವು, ಕಂಟೆಸ್ಟೆಂಟ್ಸ್ ಎಲ್ರೂ ನಮ್ಮನ್ನ ಮೇಲೆ ಅಲ್ಲಿ ಅದು ನಮ್ಮದೇ ಜಾಗ ಅನ್ನೋ ರೀತಿ ಬಿಂಬನೆ ಆಗ್ಬಿಟ್ಟಿತ್ತು. ಆ ಬೀನ್ ಬ್ಯಾಗ್ಸು ಕೊಟ್ಟಿಲ್ಲ. ನಾನು ಬಿಗ್ ಬಾಸ್ ಅವ್ರಿಗೆ ಹೇಳ್ತೀನಿ, ಏನಣ್ಣ ಜನ ಎಷ್ಟು ನಮ್ಮ ಫ್ರೆಂಡ್ಶಿಪ್ ಎಷ್ಟು ಇದು ಅಂತ ನಾನು ಹೋಗಿದ್ದ ಜಾಗದಲ್ಲೆಲ್ಲ ಕೇಳ್ತಾರೆ, ಎಲ್ಲಿ ತುಕಾಲಿ ಏನ್ ಮಾಡ್ತಾವ್ರೆ ಏನ್ ಮಾಡ್ತಾವ್ರೆ ಅಂತ. ಅವರು ಬಹುಶಃ ಕೇಳಿರ್ತಾರೆ ನಾ ನನ್ನೂ.
ಹೋದ್ ಕಡೆ ಎಲ್ಲ ಅದೇ.
ಅದಕ್ಕೆ ಚಿನ್ನ ನಾನು ಏನಕ್ಕೆ ಅದು ಕೊಡೋ ಮುಖಾಂತರ ಅಂತ, ಆ ಚಿನ್ನದಂತ ಮನಸ್ಸು ನಮ್ಮಿಬ್ರು ಆತನ ಕತ್ತಲ್ಲಿ ಇದ್ ನಾನು ನೋಡ್ಬೇಕು, ಎಲ್ಲೇ ಹೋಗಿ ಏನೇ ಆಗೋ ಕತ್ತಲ್ಲೇ ಹಾಕೋ ಇದ್ರನ್ನ, ಆಯ್ತಾ?
ಖಂಡಿತವಾಗ್ಲೂ ಸರ್, ಇದು ನಿಜವಾಗ್ಲೂ ಇದನ್ನು ನನ್ನ ಉಸಿರಿರೋವರೆಗೂ ನಾನು ಇಟ್ಕೊಂಡಿರ್ತೀನಿ.
ಹ್ಮ್
ಈ ಸ್ನೇಹ ಇಷ್ಟು ಮಟ್ಟಿಗೆ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಇದು ನಮ್ಮ ಅಣ್ಣನ ಹೃದಯ ನನಗೆ ಕೊಟ್ಟಿದ್ದಾರೆ. ಯಾವಾಗಲೂ ನನ್ನ ಜೊತೆ ಸದಾಕಾಲ ಇರುತ್ತೆ. ಅಣ್ಣ ಲವ್ you, ಅಣ್ಣ love you, love you.
okay.
Varthur Santosh ಅಣ್ಣ ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ.
ಅಯ್ಯೋ, ಯಾವ ಬಾಯಾಗ ಹೇಳ್ದ, ಅದ್ ನಿಜಾನೇ.
ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.